ನಾನು ತುಂಬಿ ನಾನೇ ಆ ಪ್ರಲೋಭನೆಗೆ ಒಳಗಾಗೋದು ಬೇಡ. ಹಾಗಾಗಿ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಮದ್ಯವನ್ನ ಸೇವಿಸಬೇಡಿ. ಡ್ರಿಂಕ್ಸ್ ಅಂತಕ್ಕಂಥದ್ದು ಯಾವತ್ತೂ ಒಳ್ಳೇದಲ್ಲ. ನೀವು ಬೇಕಾದ್ರೆ ಒಂದು ಪೊಲೀಸ್ ಇಲಾಖೆಯಿಂದ ಪಟ್ಟಿ ತಗೊಂಡು ನೋಡಿ, ಡ್ರಿಂಕ್ಸ್ ಆಗಿ ಆಕ್ಸಿಡೆಂಟ್ ಆಗಿ ಸತ್ತವ್ರು ಎಷ್ಟು ಜನ, ಡ್ರಗ್ಸ್ ತಗೊಂಡು ಸತ್ತವ್ರು ಎಷ್ಟು ಜನ, ದಯವಿಟ್ಟು ನೀವು ಗಮನಿಸಬೇಕು. ಇವತ್ತೆಲ್ಲ ಒಂದ್ ಕಡೆ ನಮ್ಗೆ ಮಾದರಿ ಆಗಬೇಕಾದ ಚಲನಚಿತ್ರ ನಟರು ಮತ್ತಾರು ಆಂಕರ್ಸು ಡ್ರಗ್ಸ್ ಹಾಳು ಮಾಡ್ತಾ ಇದೆ. ಹಾಗಾಗಿ ಇಂಥ ಡ್ರಗ್ಸ್ ನಿಂದ ಆಗುವ ತಪ್ಪು ತಿಳುವಳಿಕೆ ಬಗ್ಗೆ ಮಾಧ್ಯಮಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು.
ಹಾಗಾಗಿ ನಾನು ನಶೆ ಮುಕ್ತ ತುಮಕೂರು ಅಥವಾ ನಶೆ ಮುಕ್ತ ಮಾಸಾಚರಣೆ ಡಿಸೆಂಬರ್ ಟ್ವೆಂಟಿ ಫೈವ್ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಅಷ್ಟಕ್ಕೆ ಅದನ್ನ ಸೀಮಿತ ಮಾಡಲ್ಲ. ಅದು ಪ್ರತಿದಿನ, ಪ್ರತಿ ನಿಮಿಷ, ಪ್ರತಿ ವರ್ಷ ಅದು ನಮ್ಮ ಜೊತೆ ಇರಬೇಕು. ಅಂದರೆ ನಾವು ಅದಕ್ಕೆ ಮುಕ್ತವಾಗಿ ನಾವು ಮಾತ್ರ ಇರೋದಲ್ಲ, ನಮ್ಮ ಸುತ್ತಮುತ್ತ ವಾತಾವರಣ, ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ತಮ್ಮದಿರು, ನಮ್ಮ ಬಂಧು ಬಳಗ, ಏನು ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಅವರೆಲ್ಲರಿಗೂ ಕೂಡ ನೀವು ಇದನ್ನ ಮನದಟ್ಟು ಮಾಡಿ ಅದರಿಂದ ಯಾವ ರೀತಿ ಅವ್ರು ಆಚೆಗೆ ಬರಬೇಕು ಅದ್ರ ಬಗ್ಗೆ ನೀವು ಮಾತಾಡ್ತಾ ಹೋಗಬೇಕು. ನಿಮ್ಮ ಮನೇಲಾಗಲಿ, ನಿಮ್ಮ ಯಾವುದೋ ಒಂದು ಫಂಕ್ಷನ್ಗಳಲ್ಲಾಗಲಿ. ಆಗ ನಿಮ್ಮ ವಾತಾವರಣ, ನಿಮ್ಮ ಏನು ಸ್ನೇಹಿತರ ಬಳಗ, ಇದೆಲ್ಲ ಮುಕ್ತವಾದರೆ ಒಂದು ಉತ್ತಮವಾದ ಸಮಾಜವನ್ನು ನೀವು ನಿರ್ಮಾಣ ಮಾಡ್ಬೋದು. ಹೆಚ್ಚಾಗಿ ಸೆವೆಂಟಿ ಪರ್ಸೆಂಟ್ ಹೆಣ್ಮಕ್ಳಿದ್ದೀರಾ, ಒಂದು ತರ್ಟಿ ಪರ್ಸೆಂಟ್ ಗಂಡ್ಮಕ್ಳಿದ್ದೀರಿ. ಈ ನಶೆ ವಿಚಾರವಾಗಿ ಬಂದಾಗ.
ಇದ್ದಾರೆ. ಎರಡು ಮಾತು ಜಾಸ್ತಿ ಹೇಳೋದಕ್ಕೆ ಇವಾಗ ಸಮಯ ಇಲ್ಲ, ನಿಮಗೂ ಬೋರ್ ಅನಿಸುತ್ತೆ ಹೇಳಿ. ಒಂದು, ನಾವು ಹಿಂದೆ ಒಂದು ಕತೆ ಕೇಳ್ತಾ ಇದ್ವಿ. ಏನು, ಈ ಭೂಮಿ ಮೇಲೆ ಮೊದಲು ಜೀವಿನ ಸೃಷ್ಟಿ ಮಾಡಿ ಭಗವಂತ ಒಂದು ಗಂಡು ಮತ್ತು ಒಂದು ಹೆಣ್ಣನ್ನು ಸೃಷ್ಟಿ ಮಾಡ್ತಾನೆ. ಆ ಸೃಷ್ಟಿ ಮಾಡಿದಾಗ ಏನು ಮಾಡ್ತಾನೆ, ಅವರಿಬ್ಬರಿಗೆ ಹೇಳ್ತಾನೆ, ಈ ಭೂಮಿ ಇರೋದನ್ನ ಎಲ್ಲಾನು ತಿನ್ಬೋದು, ಒಂದು ಮರದ ಮಾ ಎಲೆ ಮಾತ್ರ ತಿನ್ನಬಾರ್ದು ಅಂತ. ಇವರಿಬ್ಬರಿಗೂ ಕುತೂಹಲ, ದೇವರು ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ, ಅದನ್ನ ತಿಂದಲೇ ಇದ್ರೆ ತಿಂದ್ಬಿಟ್ರೆ ನಾವು ದೇವರಾಗ್ತೀವಿ, ನಮಗೆ ಸಾವೇ ಬರೋದಿಲ್ಲ, ಅದಕ್ಕೆ ನಮಗೆ ಮುಚ್ಚಿಟ್ಟು ಅದನ್ನ ತಿನ್ನಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವರು ಒಂದು ತಿಂಗಳು ಎರಡು ತಿಂಗಳು ನೋಡ್ತಾರೆ, ಆಮೇಲೆ ಏನು ಮಾಡ್ತಾರೆ, ಇಲ್ಲ ದೇವ್ರೇನೋ ನಮಗೆ ಮೋಸ ಮಾಡ್ತಾ ಇದ್ದಾನೆ, ನಾವು ಯಾಕೆ ತಿನ್ನಬಾರ್ದು, ಅದನ್ನ ಹೋಗಿ ತಿಂತಾರೆ. ಆವಾಗ ಇಂದ ಪ್ರಾರಂಭ ಆಗಿದ್ದು ಅದು ಇದುವರೆಗೂ ನಡೀತಾ ಇದೆ. ಅಂದರೆ ಯಾವುದು ಕೆಟ್ಟದು ಅಂತ ಹೇಳಿರ್ತೀವಿ, ಯಾವುದನ್ನ ಮಾಡಬಾರ್ದು ಅಂತ ಹೇಳಿರ್ತೀವಿ, ಅದನ್ನು ಕುತೂಹಲವಾಗಿ ಏನು ಮಾಡೋದು, ಟ್ರೈ ಮಾಡೋದಕ್ಕೆ ಹೋಗೋದು. ದಯವಿಟ್ಟು ಆ ಥರ ಮಾಡಬೇಡಿ. ಸಾಲು ಸಾಲಾಗಿ ಇಷ್ಟೊಂದು ಹೇಳ್ತಾ ಇದ್ರೆ ನಶೆ ಮುಕ್ತ. ಈ ಮನ್ ಈ ತಿಂಗಳಲ್ಲೇ ನಾವೇನು ಮಾಡಿದ್ವಿ, ಅಪರಾಧ ತಡೆ ಮಾಸಾಚರಣೆ ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ತುರುವೇಕೆರೆಯಲ್ಲಿ ನಶೆ ಮುಕ್ತ ತುರುವೇಕೆರೆ ಅಪರಾಧ ತಡೆ ಮಾಸಾಚರಣೆಯಲ್ಲಿ ನಾವೆಲ್ಲ ಲೀಸ್ಟನ್ನ ಹಾಕಿದ್ದೀವಿ. ಒಂದು ಪಾಂಪ್ಲೆಟ್ ಇದೆ, ಕೊಡ್ತೀವಿ. ಯಾವ ಯಾವ ರೀತಿ ಅಪರಾಧಗಳಾಗ್ತಾ ಇದ್ದಾವೆ, ಅದನ್ನು ಹೇಗೆ ತಡೆಗೆ ನೀವು ಎಲ್ಲ ಮುಂಜಾಗ್ರತಾ ಕ್ರಮನ ಕೈಗೊಳ್ಳಬೇಕು ಅಂತ. ಇದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ.
ನಶೆ ಮುಕ್ತ ಏನು, ನಶೆನಲ್ಲಿ ಎರಡು ವಿಚಾರ ನಾನು ನಿಮ್ಗೆ ಹೇಳ್ತೀನಿ. ಯಾರಾದರೂ ಒಬ್ಬ ವ್ಯಕ್ತಿ ಒಂದು ಸರಿ ಒಮ್ಮೆ ಗಾಂಜಾ ಸೇವನೆ ಮಾಡಿದ್ದಾನೆ ಅಂದರೆ ಮೂರು ತಿಂಗಳವರೆಗೂ ಅವನ ಬಾಡಿನಲ್ಲಿ ಅದು ಪಾಸಿಟಿವ್ ಬರುತ್ತೆ.